ನಮಸ್ಕಾರ ಗೆಳೆಯರೇ, ಯುದ್ಧದಲ್ಲಿ ಭಾಗವಹಿಸಿದ ವಿಶ್ವದ ಮೊದಲ ಲೇಸರ್ ಆಯುಧವನ್ನ ಈಗ ಎಕ್ಸ್ಪೋರ್ಟ್ ಮಾಡಲಾಗುವುದು. ಹೌದು, ನಾವು ಮಾತಾಡ್ತಿರುವುದು ಇಸ್ರೇಲ್ನ iron beam ಏರ್ ಡಿಫೆನ್ಸ್ ಸಿಸ್ಟಮ್ನ ಬಗ್ಗೆ. ಕೆಲವು ತಿಂಗಳ ಹಿಂದೆ ಹಮಾಸ್ ಜೊತೆ ನಡೆದ ಯುದ್ಧದ ಅಂತಿಮ ಹಂತಗಳಲ್ಲಿ ಇಸ್ರೇಲ್ ಈ ಐರನ್ ಬೀಮನ್ನು ಹಮಾಸ್ನ ರಾಕೆಟ್ಗಳು, ಡ್ರೋನ್ಗಳು ಮತ್ತು ಎಲ್ಲ ಕ್ಷಿಪಣಿಗಳನ್ನು ಹೊಡೆದುರುಳಿಸುವುದಕ್ಕಾಗಿ ಯಶಸ್ವಿಯಾಗಿ ಬಳಸಿಕೊಂಡಿತ್ತು. ಇದರಿಂದ ಅದರ ಇಫೆಕ್ಟಿವ್ನೆಸ್ ಮತ್ತು ಖ್ಯಾತಿ ಜಗತ್ತಿನಾದ್ಯಂತ ಹರಡಿದ್ದು, iron beam ಲೇಸರ್ ಶಸ್ತ್ರಾಸ್ತ್ರಗಳೇ ಈಗ ಭವಿಷ್ಯ ಅನ್ನೋದನ್ನ ತೋರಿಸಿಕೊಟ್ಟಿತ್ತು. ಹಾಗೂ ಇದರ ಜೊತೆಗೆ ಈಗ ಅಮೆರಿಕದ ಪೆಟ್ರಿಯಾಟ್, ಥಾಡ್ ಅಥವಾ ರಷ್ಯಾದ S-400 ನಂತಹ ದುಬಾರಿ ಏರ್ ಡಿಫೆನ್ಸ್ ಸಿಸ್ಟಮ್ಗಳ ದಿನಗಳು ಮುಗಿದಿವೆ ಅನ್ನೋದನ್ನ ಇದು ದೃಢಪಡಿಸಿತ್ತು. ಯಾಕಂದ್ರೆ ಈ ಅಮೆರಿಕದ ಪೆಟ್ರಿಯಾಟ್ ಮತ್ತು ರಷ್ಯಾದ S-400 ಬಗ್ಗೆ ಹೇಳುವುದಾದ್ರೆ, ಶತ್ರುಗಳ ಒಂದು ಕ್ಷಿಪಣಿ ಅಥವಾ ಯುದ್ಧ ವಿಮಾನವನ್ನು ಹೊಡೆದುರುಳಿಸುವುದಕ್ಕಾಗಿ ಅವು ಇಂಟರ್ಸೆಪ್ಟ್ಗಳನ್ನ ಹಾರಿಸುತ್ತವೆ. ಹಾಗೂ ಆ ಒಂದು ಇಂಟರ್ಸೆಪ್ಟ್ನ ಬೆಲೆ ಸುಮಾರು 1 ಮಿಲಿಯನ್ನಿಂದ 2 ಮಿಲಿಯನ್ವರೆಗೆ ಇರ್ತದೆ. ಹಾಗೇನೆ ಒಂದು ಯುದ್ಧ ವಿಮಾನ ಅಥವಾ ಕ್ಷಿಪಣಿಯನ್ನು ಹೊಡೆದುರುಳಿಸಲು ಕೆಲವು ಬಾರಿ $4 ಮಿಲಿಯನ್ ವರೆಗೂ ವೆಚ್ಚ ಮಾಡಲಾಗ್ತದೆ ಮತ್ತು ಅವುಗಳನ್ನು ಆಪರೇಟ್ ಮಾಡುವುದು ಕೂಡ ತುಂಬಾ ದುಬಾರಿಯಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ iron beam ಲೇಸರ್ ಅನ್ನ ಬಳಸುತ್ತದೆ ಹಾಗೂ ಲೇಸರ್ ಎಲೆಕ್ಟ್ರಿಸಿಟಿಯಿಂದ ತಯಾರಾಗ್ತದೆ. ಅಂದ್ರೆ ನೀವು ಇಲ್ಲಿ ಕೇವಲ $60ರಿಂದ $70 ಮೌಲ್ಯದ ವಿದ್ಯುತ್ತನ್ನ ಬಳಸಬಹುದು. ಹಾಗೂ ಅದರಿಂದ ಶತ್ರುಗಳ ಯುದ್ಧ ವಿಮಾನ, ಶತ್ರುಗಳ ಎಲ್ಲ ಡ್ರೋನ್ಗಳು, ಎಲ್ಲ ಕ್ಷಿಪಣಿಗಳನ್ನ ಹೊಡೆದುರುಳಿಸಬಹುದು. ಹಾಗೂ ಈ iron beam ಇದನ್ನ ಹಮಾಸ್ನ ವಿರುದ್ಧ ಸಾಬೀತುಪಡಿಸಿತ್ತು. ಯಾಕಂದ್ರೆ ಇಲ್ಲಿಯವರೆಗೆ ಈ ಲೇಸರ್ ಶಸ್ತ್ರಾಸ್ತ್ರಗಳನ್ನ ಯುದ್ಧದಲ್ಲಿ ಬಳಸಬಹುದು ಅನ್ನೋದು ಕೇವಲ ಥಿಯರಿ ಆಗಿತ್ತು. ಆದರೆ ಅದರ ಇಫೆಕ್ಟಿವ್ನೆಸ್ ಮತ್ತು ರೆಸ್ಪಾನ್ಸ್ ಟೈಮ್ ಬಗ್ಗೆ ದೊಡ್ಡ ಪ್ರಶ್ನೆ ಇತ್ತು. ಆದರೆ ಈಗ ಯುದ್ಧದಲ್ಲಿ ಬಳಸಿದ ನಂತರ ಈ ಥಿಯರಿ ಪ್ರಾಕ್ಟಿಕಲ್ ಆಗಿದ್ದು, ಈಗ ಭವಿಷ್ಯವು ಲೇಸರ್ ಶಸ್ತ್ರಾಸ್ತ್ರಗಳದ್ದು ಅನ್ನೋದು ಸಾಬೀತಾಗಿದೆ. ಆದರೆ ಗೆಳೆಯರೇ, ಇಸ್ರೇಲ್ ಇಲ್ಲಿ ನಿಲ್ತಾ ಇಲ್ಲ. ಯಾಕಂದ್ರೆ ಇವತ್ತು ಬಂದ ಸುದ್ದಿಯು ಜಗತ್ತನ್ನ ಆಶ್ಚರ್ಯಗೊಳಿಸಿದೆ. ಇತ್ತೀಚೆಗೆ ಫ್ರಾನ್ಸ್ನಲ್ಲಿ ನಡೆದ ಡಿಫೆನ್ಸ್ ಎಕ್ಸಿಬಿಷನ್ನಲ್ಲಿ israel iron beam ಅನ್ನ ಪ್ರದರ್ಶಿಸಿತು ಹಾಗೂ ಅದರೊಂದಿಗೆ ಅದನ್ನ ಎಕ್ಸ್ಪೋರ್ಟ್ಗೆ ತೆರೆದಿದೆ. ಹೌದು, ನಿಮ್ಮ ಸ್ಕ್ರೀನ್ ಮೇಲೆ ನೀವೇ ನೋಡಿ, ಜಗತ್ತಿನಾದ್ಯಂತದ ಮಾಧ್ಯಮಗಳು ಇಸ್ರೇಲ್ನ ಈ ನಿರ್ಧಾರವು ಜಗತ್ತಿನಲ್ಲಿ ಕ್ರಾಂತಿಯನ್ನ ತರಲಿದೆ ಅನ್ನೋದನ್ನ ಹೇಳ್ತಾ ಇವೆ. ಯಾಕಂದ್ರೆ ಮೊದಲನೇದಾಗಿ ಈ iron beam air defence system ತುಂಬಾ ಅಗ್ಗವಾಗಿದೆ. ಎರಡನೆಯದಾಗಿ ಅದನ್ನು ಆಪರೇಟ್ ಮಾಡುವುದು ಅದಕ್ಕಿಂತಲೂ ಅಗ್ಗವಾಗಿದೆ. ಹಾಗೂ ಇದು ಯಾವುದೇ ದೇಶವನ್ನ ದುರ್ಗಮ ಕೋಟೆಯಾಗಿ ಪರಿವರ್ತಿಸಬಹುದು. ಅಂದ್ರೆ ಯಾವುದೇ ಶತ್ರುವು ಭೇದಿಸಲಾಗದ ಅಂತಹ ಕೋಟೆ. ಹಾಗೂ ಅದರಿಂದ ಆ ದೇಶ ಮತ್ತು ಅದರ ಜನರು ನೆಮ್ಮದಿಯಿಂದ ನಿದ್ರಿಸಬಹುದು. ಹಾಗೇನೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಇರಬಹುದು, ಭಾರತ ಇದನ್ನ ಇಸ್ರೇಲ್ನಿಂದ ಖರೀದಿಸಲಿದೆನಾ? ಹಾಗೂ ಇದು ನ್ಯಾಯಯುತ ಪ್ರಶ್ನೆನೂ ಆಗಿದ್ದು ಜಗತ್ತು ಕೂಡ ಇದನ್ನ ಕೇಳ್ತಾ ಇದೆ. ಯಾಕಂದ್ರೆ ಇಸ್ರೇಲ್ ತನ್ನ ಅಡ್ವಾನ್ಸ್ಡ್ ಶಸ್ತ್ರಾಸ್ತ್ರಗಳನ್ನ ಎಲ್ಲಾ ದೇಶಗಳಿಗೆ ಕೊಡೋದಿಲ್ಲ, ಕೆಲವು ಯುರೋಪಿಯನ್ ದೇಶಗಳು ಕೂಡ ಅದು ಕೊಡುವುದಿಲ್ಲ.
ಆದರೆ ಭಾರತಕ್ಕೆ ಇಸ್ರೇಲ್ ಯಾವಾಗಲೂ ತನ್ನ ಸಂಪೂರ್ಣ ಶಸ್ತ್ರಾಸ್ತ್ರ ಭಂಡಾರವನ್ನ ತೆರೆದಿರ್ತದೆ. ಭಾರತ ಬಂದು ತನಗೆ ಬೇಕಾದದನ್ನ ತೆಗೆದುಕೊಳ್ಳಬಹುದು ಹಾಗೂ ಅವರು ನಮಗೆ ಫಾಸ್ಟ್ ಡೆಲಿವರಿಯನ್ನು ಕೊಡುವುದಲ್ಲದೆ ಕಡಿಮೆ ಬೆಲೆಯಲ್ಲೂ ಕೂಡ ಕೊಡ್ತಾರೆ. ಆದರೆ ಗೆಳೆಯರೇ, ಭಾರತ ಈ ಐರನ್ ಬೀಮನ್ನ ಖರೀದಿಸಲಿದೆನಾ? ಖಂಡಿತ ಇಲ್ಲ. ನನಗೆ ಹಾಗನ್ನಿಸ್ತಾ ಇಲ್ಲ. ಇದರ ಕಾರಣ ಅದು ತುಂಬಾ ದುಬಾರಿ ಆಗ್ತದೆ ಅಂತೇನಿಲ್ಲ. ಭಾರತ ಅದನ್ನು ಆಪರೇಟ್ ಮಾಡೋದಕ್ಕೆ ಬಯಸುವುದಿಲ್ಲ ಅಥವಾ ಅದು ಕಳಪೆ ಏರ್ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತೇನಿಲ್ಲ. ಯಾಕಂದ್ರೆ ಲೇಸರ್ ಶಸ್ತ್ರಾಸ್ತ್ರಗಳ ವಿಷಯದಲ್ಲಿ ಈ iron beam world class ಆಗಿದೆ, ಟ್ರೈಡ್ ಮತ್ತು ಟೆಸ್ಟೆಡ್ ಆಗಿದೆ. ಆದ್ರೂ ಭಾರತ ಅದನ್ನ ಖರೀದಿಸುವುದಿಲ್ಲ. ಇದಕ್ಕೆ ಕಾರಣ ಈಗಾಗಲೇ ನಾವು ಅಂತಹದನ್ನೇ ತಯಾರಿಸಿದ್ದೇವೆ. ಕೆಲವು ತಿಂಗಳ ಹಿಂದೆ ಅದರ ಟೆಸ್ಟಿಂಗ್ ಕೂಡ ಮಾಡಿದ್ದೇವೆ. ಇದಷ್ಟೇ ಅಲ್ಲ, ನಾವು ತಯಾರಿಸಿರುವ ನಮ್ಮದೇ ಆದ ಲೇಸರ್ ಶಸ್ತ್ರಾಸ್ತ್ರವು ಈ ಐರನ್ ಬೀಮ್ನಂತೆ ಇದ್ದು ಅದೇ ರೇಂಜ್ ಅನ್ನು ಹೊಂದಿದೆ, ಅಷ್ಟು ಇಫೆಕ್ಟಿವ್ನೆಸ್ ಅನ್ನ ಹೊಂದಿದೆ. ಹಾಗೂ ಅದಕ್ಕಿಂತಲೂ ಆಶ್ಚರ್ಯಕರ ವಿಷಯವಂದ್ರೆ ಭಾರತ ಈಗಾಗಲೇ ಐರನ್ ಬೀಮ್ಗಿಂತಲೂ ಉತ್ತಮವಾದ ಲೇಸರ್ ಆಧಾರಿತ ಏರ್ ಡಿಫೆನ್ಸ್ ಮೆಕ್ಯಾನಿಸಮ್ ಮೇಲೆ ಕೆಲಸ ಮಾಡ್ತಾ ಇರೋದು. ಅಂದ್ರೆ ನಾವು ಈಗಾಗಲೇ ನಮ್ಮದೇ ಆದ ಲೇಸರ್ ಶಸ್ತ್ರಾಸ್ತ್ರವನ್ನ ತಯಾರಿಸಿದ್ದೇವೆ ಹಾಗೂ ಅದನ್ನು ಮೀರಿಸುವ ಹೊಸದನ್ನು ಕೂಡ ನಾವು ತಯಾರಿಸುತ್ತಿದ್ದೇವೆ. ಹಾಗಾಗಿ ಈ ಐರನ್ ಬೀಮನ್ನ ಖರೀದಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಆದರೆ ಇಲ್ಲಿ ಒಂದು ವಿಷಯ ಅರ್ಥವಾಗಬಹುದು, ಅದು ನಿಮ್ಮೆಲ್ಲರ ಮತ್ತು ನನ್ನ ಕನಸನ್ನು ಕೂಡ ಮುರಿಯಬಹುದು. ಅದೇನು ಅಂದ್ರೆ ನಮ್ಮ ದೇಸಿ ಶಸ್ತ್ರಾಸ್ತ್ರ ತಯಾರಿಕಾ ಕಂಪನಿಗಳು ಸಮಯಕ್ಕೆ ಸರಿಯಾಗಿ ಶಸ್ತ್ರಾಸ್ತ್ರಗಳನ್ನ ತಯಾರಿಸುವುದಿಲ್ಲ ಅನ್ನೋದು. DRDO ADA ಭಾರತದ ಶಸ್ತ್ರಾಸ್ತ್ರ ತಯಾರಿಕಾ ರಿಸರ್ಚ್ ಕಂಪನಿಗಳು ಹಲವು ಶಸ್ತ್ರಾಸ್ತ್ರಗಳನ್ನ ಸಮಯಕ್ಕೆ ಸರಿಯಾಗಿ ತಯಾರಿಸಿವೆ. ಆದರೆ ಭಾರತದ ದೇಸಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಅವುಗಳನ್ನ ಲೇಟ್ ಮಾಡುವಲ್ಲಿ ಯಾವುದೇ ಕಸರತ್ತು ಬಿಡೋದಿಲ್ಲ. ಸೊ ಹಾಗಾಗಿ ನಾನು ಕೇವಲ ಈ ಒಂದು ಪರಿಸ್ಥಿತಿಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅದು ನಮ್ಮ ಕಂಪನಿಗಳು ಅವುಗಳ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸಮಯಕ್ಕೆ ಸರಿಯಾಗಿ ಮಾಡಲು ವಿಫಲವಾದರೆ ಮತ್ತು ಸೇನೆಗಳಿಗೆ ಅದರ ಡೆಲಿವರಿಯನ್ನು ಕೊಡುವುದಕ್ಕೆ ಸಾಧ್ಯವಾಗದಿದ್ದರೆ ಆ ಪರಿಸ್ಥಿತಿಯಲ್ಲಿ ನಾವು ಈ ಐರನ್ ಬೀಮನ್ನು ಖರೀದಿಸಬಹುದು. ಆದರೆ ಅದಕ್ಕೆ 0.001% ಮಾತ್ರ ಚಾನ್ಸ್ ಇದೆ, 1% ಕೂಡ ಚಾನ್ಸ್ ಇಲ್ಲ. ಯಾಕಂದ್ರೆ ಈಗ ನಮ್ಮ ಸರ್ಕಾರ ಈ ಪ್ರಾಜೆಕ್ಟ್ ಬಗ್ಗೆ ತುಂಬಾ ಕಟ್ಟುನಿಟ್ಟಾಗಿದೆ. ಹಾಗಾಗಿ ಈಗ ಈ iron beam ಭಾರತಕ್ಕೆ ಬರುತ್ತದೆ ಅನ್ನೋದು ನನಗೆ ಅನ್ನಿಸ್ತಾ ಇಲ್ಲ. ಆದರೆ ಇದರ ಸಿಸ್ಟಮ್ ತುಂಬಾ ಅದ್ಭುತವಾಗಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.